ದೇವರ ಬುಡಕ್ಕೆ ಬರುವಾಗ ದೇಹವನ್ನು ದಂಡಿಸಿ ದೇವರ ಪೂಜೆ ಮಾಡಬೇಕು. ಅವ ಬಾವಿಯಿಂದ ಮೇಲೆ ಬರುವಾಗ ಬೇಸರವು ಕೋಪ ಎರಡು ಒಟ್ಟಾಗಿ ಪಿಕಾಸಿನಲ್ಲಿ ಎಷ್ಟೋ ಒಂದು ಸೈಡಿಗೆ ಪಿಕಾಸನ ಪೆಟ್ಟಾಕಿ ಸೀದಾ ಮೇಲೆ ಬಂದವ. ಇದಾಗಿ ಸ್ವಲ್ಪ ಹೊತ್ತಿನಲ್ಲಿ ನೋಡುವಾಗ ಒಂದು ಸೈಡಿನ ನೀರು ಬಂತೆ ಬಂತು. ನಿಮ್ಮ ಸಮಸ್ಯೆಗೆ ನೀವೇ ಪರಿಹಾರ ಕಂಡು ಹುಡುಕಿ ನೀವೇ ಅದಕ್ಕೆ ಯಾವುದು ಸಾಲ್ವ್ ಮಾಡಿಕೊಳ್ಳುವಂಥ ವಿಚಾರ ಹೊರತು ಇದಕ್ಕೆ ಒಂದು ರೂಪಾಯಿ ತಗೊಳ್ಳಿಕ್ಕಿಲ್ಲ. ಶ್ರೀ ಕ್ಷೇತ್ರ Dharmasthala ದಲ್ಲಿ ಸಾಧಾರಣ ನಾನು ಇಲ್ಲಿ ಒಂದು ನಲವತ್ತು ವರ್ಷದಿಂದ ವಾಸ್ತವ್ಯ ಇದ್ದೇನೆ. ಈ ಕ್ಷೇತ್ರಕ್ಕೆ ಶಿವರಾತ್ರಿಗಳು ಅವರ ದುಃಖ ದುಮ್ಮಾನಗಳನ್ನೆಲ್ಲ ಸ್ವಾಮಿಯಲ್ಲಿ ಸಮರ್ಪಣೆ ಮಾಡಿ ಅವರ ಇಷ್ಟಾರ್ಥ ನೆರವೇರುವ ಬಗ್ಗೆ ಪುರಾತನ ಕಾಲದಿಂದಲೂ Paadayathre ಮಾಡ್ತಾ ಇದ್ರು. ಅಂದರೆ ಆ ಕಾಲದಲ್ಲಿ ವಾಹನ ಸೌಲಭ್ಯ ಇರಲಿಲ್ಲ. ಇವತ್ತೆಲ್ಲ ವಾಹನ ಸೌಲಭ್ಯ ಇದೆ. ದೇವರ ಬುಡಕ್ಕೆ ಬರುವಾಗ ದೇಹವನ್ನು ದಂಡಿಸಿ ದೇವರ ಪೂಜೆ ಮಾಡಬೇಕು. ಸುಖದಲ್ಲೇ ಇದಾಗುವುದಿಲ್ಲ. ಕಷ್ಟಪಟ್ಟು ನಾವು ಹಿಂದೆ ಯಾಕಂತ ಹೇಳಿದ್ರೆ ದೇವಾಲಯಗಳು ಅತೀ ತಳಮಟ್ಟದ ಕೆಳ ಜಾಗಗಳಲ್ಲಿ ಆದರೆ ಪರ್ವತ ಪ್ರದೇಶ, ಎತ್ತರದ ಪ್ರದೇಶಗಳಲ್ಲಿ ದೇವಾಲಯಗಳು ಶ್ರಮವಹಿಸಿ ಹೋದಾಗಲೇ ದೇವರ ಬಗ್ಗೆ ಒಂದು ಅವರಿಗೆ ಒಂದು ಸಂತೋಷ ಮೂಡ್ತದೆ. ನಾನು ಆ ಸ್ಥಳಕ್ಕೆ ಮುಟ್ಟಿದ ತಕ್ಷಣ ಅವರ ಆ ಏರಿದ್ದು ಇಳಿದದ್ದು ಎಲ್ಲವೂ ಮನಸ್ಸಿನಲ್ಲಿ ಕಳೆದು ಹೋಗಿ ತಮ್ಮ ಮನಸ್ಸಿನಲ್ಲಿದ್ದ ಏನಿದೆ ನೆರವೇರ್ತದೆ ಅನ್ನುವಂಥ ಭಾವನೆ. ಅದು ಅಲ್ಲದೆ ಮನುಷ್ಯ ಜೀವಿ ಆದವನಿಗೆ ಸುಖ ಕಷ್ಟಗಳು ಇರುವಂಥದ್ದೇ, ಮರಕ್ಕೆ ಅಲ್ಲ. ಮನುಷ್ಯನಲ್ಲಿ ಚಿಂತನೆ ಮಾಡುವಂಥ ಸಾಧ್ಯತೆ ಇರ್ತದೆ. ಮನುಷ್ಯ ತನ್ನ ದೈನಂದಿನ ಬದುಕಿನಲ್ಲಿ ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳನ್ನು ದೇವರಲ್ಲಿ ಭಿನ್ನಯಿಸಿಕೊಳ್ಳುವಂಥದ್ದೊಂದು ಸಂಪ್ರದಾಯ ಇದೆ. ಪ್ರತಿಯೊಂದು ಜೀವಿಯು ಜೀವನದಲ್ಲಿ ಒಮ್ಮೊಮ್ಮೆ ಸಾಂದರ್ಭಿಕವಾಗಿ ಯಾವುದೋ ಪರಿಸ್ಥಿತಿಯ ಒತ್ತಡಕ್ಕೆ ಸಿಕ್ಕಿ ತಪ್ಪುಗಳನ್ನು ಮಾಡ್ತಾನೆ. ಆದರೆ ತಪ್ಪೇ ಜೀವನ ಆಗಬಾರ್ದು. ಆ ತಪ್ಪನ್ನು ಒಪ್ಪಿ ಮುನ್ನಡೆಯುವುದೇ ಮನುಷ್ಯನ ಆದ್ಯ ಕರ್ತವ್ಯವೂ ಹೌದು. ಆ ಮನುಷ್ಯನಾದವ ಸ್ವಾಮಿಯಲ್ಲಿ ಹಿಂದೆ ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸುವಂತೆ ಅವ ಬೇಡ್ಕೊಳ್ಳುವುದು ಮಾತ್ರ ಅಲ್ಲ, ಅವ ಪರಿವರ್ತನೆ ಹೊಂದಿ ಜೀವನದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಕಾಣಿಸಿಕೊಂಡಾಗ ಸಮಾಜ ಅವನ ಪೂರ್ವದ ವಿಚಾರಗಳನ್ನು ಮರೀತದೆ ಅಲ್ವಾ? ಅದೇ ಅದರ ಉದ್ದೇಶ. ಎರಡನೇದೇನಂತ ಹೇಳಿದ್ರೆ, ಈ Paadayathre ಮಾಡ್ಕೊಂಡು ಬರುವಾಗ ನೀವು ನೋಡ್ಬೋದು, ಬ್ಯಾಂಗ್ಳೂರು ಸೈಡಿಂದ ಈ ಕಡೆಗೆ ನಿಮ್ಮ ಶಿರಾಡಿ ರೂಟಿಂದ, ಚಾರ್ಮಾಡಿ ರೂಟಿಂದ ಎಲ್ಲ ಸಾಕಷ್ಟು ಯಾತ್ರಿಕರು ಪ್ರತಿ ವರ್ಷವೂ ಬರ್ತಾರೆ. ನನ್ಗೆ ಗೊತ್ತಿದ್ದಾಗೆ ನಾನು ಈ ಜಾಗದಲ್ಲಿ ಒಂದು ಇಪ್ಪತ್ತು ವರ್ಷ ಆಯ್ತು ಇಲ್ಲಿ ಮನೆ ಮಾಡಿ. ಮೊದಲು ಅಲ್ಲಿ ಪ್ರತಿ ವರ್ಷವೂ ಬರೇ ನೀರು ಕೊಡುವಂಥದ್ದಲ್ಲ.
ನೀರು
ನಿಮಗೆ ಆಶ್ಚರ್ಯ ಆಗ್ಬೋದು, ಮೊದಲು ನೀರಿಗೆ ಬಹಳ ಸಮಸ್ಯೆ ಇರ್ತಾ ಇತ್ತು. ಪಂಚಾಯತ್ ನೀರಿಗೆ ಒಮ್ಮೊಮ್ಮೆ ಸಿಗದೇ ಇರುವ ಸಾಧ್ಯತೆ ಇತ್ತು. ಒಂದು ನಾಲ್ಕು ವರ್ಷದ ಕೆಳಗೆ ನಾನು ಒಂದು ಯೋಚನೆ ಮಾಡಿದೆ. ಯಾಕಂದ್ರೆ ನಮ್ಮಲ್ಲಿ ಇಲ್ಲಿ ಒಂದು ದೊಡ್ಡ ಬಾವಿ ಇದ್ರೂ ಕೂಡ ಅದರಲ್ಲಿ ಕೊನೆಗೆ ನೀರು ಸಿಗ್ಲಿಕ್ಕಿಲ್ಲ. ಓಲಿ ಒಂದು ಹಳ್ಳದಲ್ಲಿ ವರ್ಷವು ಮೇಲ್ಭಾಗದಲ್ಲಿ ನೀರು ಇರ್ತಾ ಇತ್ತು. ಆವಾಗ ನಾನು ಎಣಿಸಿ ಇಲ್ಲೊಂದು ಸಣ್ಣ ಬಾವಿ ಯಾಕೆ ತೋಡಬಾರ್ದು, ಯಾರಲ್ಲಿ ಜ್ಯೋತಿಷ್ಯ ನೋಡ್ಲಿಕ್ಕೆ ಏನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನನ್ನ ಮನಸ್ಸೊಳಗೊಂದು ತೀರ್ಮಾನ ಮಾಡಿದೆ, ಶಿವರಾತ್ರಿಗೆ ಬರುವಂಥ ಯಾತ್ರಿಕರಿಗೆ ಈ ಜಾಗದಲ್ಲಿ ನಾನು ತೋಡುವ ಜಾಗದಲ್ಲಿ ನೀರು ಬಂತಾದ್ರೆ ಅದೇ ನೀರನ್ನು ನಾನು ಈ ವರ್ಷದ ಯಾತ್ರಿಕರಿಗೆ ಕೊಡ್ತೇನೆ ಅಂತ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ಹನ್ನೆರಡೂವರೆ ಫೀಟಿಗೆ ಒಮ್ಮೆ ನೀರು ಸಿಕ್ಕಿತ್ತು. ಇನ್ನು ಆಳ ಮಾಡುವ ಅಂತ ಹೇಳುವಾಗ ಇಪ್ಪತ್ತೊಂಬತ್ತು ಫೀಟ್ ಹೋದರೆ ನೀರಿಲ್ಲ. ಅಲ್ಲಿಯ ಕೆಲಸಗಾರರು ಹೇಳಿದ್ರು, ನಾವು ಎಷ್ಟೋ ಕಡೆ ಬಾವಿ ತೋಡಿದ್ದೇವೆ, ಇಲ್ಲಿ ಹೀಗೆ ಸೋಮನಾಥ ಕಲ್ಲು ಬಂದಾಗೆ ಕಾಣುತ್ತದೆ ಅಂತ. ನಾನು ಅದು ಕೇಳಿದೆ, ನೀನು ತಲೆ ಬಿಸಿ ಮಾಡೋದು ಬೇಡ, ಸಂಬಳ ಕೊಡುವ ನಾನು, ನೀನು ಕರ್ತವ್ಯ ಮಾಡು ಸಂಜೆವರೆಗೆ, ಏನಾಗ್ತದೆ ಅಂತ ನನಗೆ ಗೊತ್ತಿದೆ, ನಾನು ನಂಬಿದ ದೈವ ಖಂಡಿತ ಕೈ ಬಿಡ್ಲಿಕ್ಕಿಲ್ಲ ಅಂತ. ಮಧ್ಯಾಹ್ನ ಹೊತ್ತಿಗೆ ಅವಶ್ಯದ ಊಟಕ್ಕೆ ಮಲಗಿದ್ರು ಮಾಡಿ ಮಲಗಿದ್ರು ಅವನ ನಿದ್ರೆ ಬರ್ತಾ ಇಲ್ಲ. ಅವ ಬಾವಿಯಿಂದ ಮೇಲೆ ಬರುವಾಗ ಬೇಸರವು ಕೋಪ ಎರಡು ಒಟ್ಟಾಗಿ ಪಿಕಾಸಿನಲ್ಲಿ ಎಷ್ಟೋ ಒಂದು ಸೈಡಿಗೆ ಪಿಕಾಸನ ಪೆಟ್ಟಾಕಿ ಸೀದಾ ಮೇಲೆ ಬಂದವ. ನಾನು ಅದೇ ಮಲಗಿದೆ, ಏನಾಗೋದಾಗ್ತದೆ ಅಂತ. ಇದಾಗಿ ಸ್ವಲ್ಪ ಹೊತ್ತಿನಲ್ಲಿ ನೋಡುವಾಗ ಒಂದು ಸೈಡಿನ ನೀರು ಬಂತೆ ಬಂತು. ಮೂವತ್ತು ಫೀಟಿಗೆ ನೀರು, ಏಳು ಫೀಟ್ ನೀರು ಆ ವರ್ಷ ಇತ್ತು. ಅರ್ಧ ಆಯ್ತಲ್ಲ. ಆ ನೀರನ್ನೇ ಇವತ್ತು ನಾವು ಈ ಮಣ್ಣಿನ ಗಡಿಗೆಯಲ್ಲಿ ನಾವು ಕೊಡುವಂಥದ್ದು. ಬೋರ್ವೆಲ್ ನೀರಲ್ಲ, ಪಂಚಾಯತಿನ ನದಿ ನೀರಲ್ಲ, ಆ ಬಾವಿಯ ನೀರನ್ನೇ ನಾವು ಮಡಿಕೆಯಲ್ಲಿ. ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಅನ್ನ ಮಾಡುವುದು ಮಡಿಕೆಯಲ್ಲಿ, ಮೊಸರು ಕೂಡ ಸಿಕ್ಕಗಳಲ್ಲಿ ಗಡಿಗೆಯಲ್ಲಿ ಇಡ್ತಿದ್ರು. ಮನುಷ್ಯನ ಆರೋಗ್ಯಕ್ಕೆ ಒಳ್ಳೇದದು. ತಾಮ್ರದ ಪಾತ್ರೆಯು ಶ್ರೇಷ್ಠವೇ ನೀರು ಆರೋಗ್ಯಕ್ಕೆ. ರಾತ್ರಿ ಕಾಲದಲ್ಲಿ ಒಂದು ತಂಬಿಕೆಯಲ್ಲಿ ನೀರಿಟ್ಟು ಬೆಳಿಗ್ಗೆ ಅದನ್ನು ಕುಡಿದ್ರೆ ನಿಮಗೆ ಬಹಳಷ್ಟು ಆರೋಗ್ಯಕ್ಕೆ ಉತ್ತಮ ಇದೆ. ಈ ಮಣ್ಣಿನ ಪಾತ್ರೆಯು ಹಾಗೆ. ಸ್ಟೀಲ್ ಇತ್ತೀಚಿನ ಬೆಳವಣಿಗೆಗಳು ಮನೆಯಲ್ಲಿ ಚಂದ ಆಗ್ತದೆ, ಕ್ಲೀನ್ ಮಾಡ್ಲಿಕ್ಕೆ ಇದಾಗ್ತದೆ. ಇದೇನಂತ ಹೇಳಿದ್ರೆ ಮಣ್ಣಿನ ಗಡಿಗೆ ಅಂದ್ರೆ ಬಹುಶಃ ಬಡವರು ಇರಬೇಕು ಅಂತ ಕಲ್ಪನೆ ಅಲ್ಲ. ಅದು ನಾವು ಹುಟ್ಟಿದ್ದೇ ಮಣ್ಣಿನಲ್ಲಿ, ಬೆಳೆಯುವಂಥ ಎಲ್ಲ ವಸ್ತುಗಳು ನಮಗೆ ಮಣ್ಣಿನಲ್ಲೇ ಸಿಕ್ಕಿ ನಮ್ಮ ಜೀವನ ಸಾಗುವಂಥದ್ದು. ಜೀವನ ಮೂರು ಅಕ್ಷರಕ್ಕೆ ನಿಮಗೆ ಒಂದು ಹೇಳ್ತೇನೆ. ಒಬ್ಬ ವ್ಯಕ್ತಿ ಜೀವ ಇರ್ಬೇಕಿದ್ರೆ ವನ ಇರ್ಬೇಕು. ವನ ಇಲ್ಲದಿದ್ರೆ ಜೀವನ ಆಗೋದಿಲ್ಲ. ಯಾವುದು ಹೊಟ್ಟೆಪಾಡಿಗೆ ಏನ್ ಬೇಕು ಹೇಳಿ, ಕಾಡು ಇದ್ರೆ ನಾಡು ಕೂಡ ಉಳಿಯುವಂಥದ್ದು. ಬರೇ ಕಾಡು ನಶಿಸಿ ನಾಡಿನಲ್ಲಿ ಜೀವನ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಮನುಷ್ಯ ಈ ಕೃಷಿ ಪ್ರಧಾನವಾದ ದೇಶ, ನಮ್ಮ ಒಂದು ಕಾಲದಲ್ಲಿ ಕೃಷಿ ಪ್ರಧಾನ ದೇಶ, ಕೃಷಿಕನೇ ನಮ್ಮ ಬೆನ್ನೆಲುಬು ಅಂತಾರೆ. ಈ ಪ್ರತಿಯೊಂದು ತನ್ನ ಕಾರ್ಯದಲ್ಲಿ ದೇವರ ಬಗ್ಗೆ ಅವನು ಭರವಸೆ ಇಡ್ತಾನೆ. ಪ್ರತಿ ಕೆಲಸ ಮಾಡುವಾಗಲೂ, ಪ್ರತಿ ದಿವಸ ಏಳುವಾಗ್ಲಾಗ್ಲಿ ಮಲಗುವಾಗ್ಲಾಗ್ಲಿ, ಅವನ ದೈನಂದಿನ ಬದುಕಿನಲ್ಲಿ ಒಂದು ಆರೋಗ್ಯ ಇರಲಿ, ಒಂದು ನೆಂಟಸ್ತಿಗೆ ಇರ್ಬೋದು, ಭೂಮಿಗೆ ಸಂಬಂಧ ಇರ್ಬೋದು, ಅವನ ನಾನಾ ರೀತಿಯ ಸಮಸ್ಯೆ, ಒಂದು ಮಕ್ಕಳ ಉದ್ಯೋಗಕ್ಕೂ ಪ್ರತಿಯೊಂದಕ್ಕೂ ದೇವರನ್ನು ಒಂದು ಇದ್ದಾನೆ ಅನ್ನುವ ಕಲ್ಪನೆ. ನೀವು ನಿಮ್ಮ ಇಷ್ಟ ದೇವರನ್ನು ಯಾವುದನ್ನು ಬೇಕಾದ್ರೂ ಪ್ರಾರ್ಥನೆ ಮಾಡ್ಕೊಳ್ಬೋದು. ಅದಕ್ಕೆ ಹರಿಹರರಲ್ಲಿ ಪರಿಭೇದವಿಲ್ಲ ಅಂತ. ಹರಿಯನ್ನು ಪೂಜೆ ಮಾಡಿದ್ರು ಹರನ್ನು ಪೂಜೆ ಮಾಡಿದಾಗೆ, ಹರನನ್ನು ಮಾಡಿದ್ರೆ ಹರಿಯನ್ನು ಪೂಜೆ ಮಾಡಿದಾಗೆ. ಹೀಗೆ ಅವರವರ ಇಷ್ಟಾರ್ಥವನ್ನು ದೃಢಭಕ್ತಿಯಿಂದ ನಂಬಿ ದೇವರನ್ನು ಪರೀಕ್ಷೆ ಮಾಡಿಕೊಡುದು ಯಾವುದೇ ಕಾರಣಕ್ಕೆ. ತಮ್ಮ ಇಷ್ಟಾರ್ಥವನ್ನು ದೃಢಭಕ್ತಿಯಿಂದ ಪ್ರಾರ್ಥಿಸಿ ಅವ ಸಂಕಲ್ಪ ಆತ್ಮಪೂರ್ವಕವಾಗಿ ಸಂಕಲ್ಪ ಮಾಡಿದ್ರೆ ಆ ಕೆಲಸ ಖಂಡಿತ ನೆರವೇರ್ತದೆ. ಯಾವುದೇ ವ್ಯಕ್ತಿ ಇರಲಿ, ವಿದ್ಯಾವಂತ ಇರಲಿ, ಅವಿದ್ಯಾವಂತ ಇರಲಿ, ಯಾರೇ ಇರಲಿ, ಬರೇ ನಾವು ಲೌಕಿಕ ಪ್ರಪಂಚದ ತೋರಿಕೆಗೆ ಏನೋ ಒಂದು ವೇಷ ಹಾಕಿ ಕಾಣಿಸುವಂತದ್ದಾಗ್ಲಿ ಇಂಥದ್ದು ಹಾಕೊಡುದು. ಮತ್ತೆ ಇದರಲ್ಲಿ ಹಣದ ಯಾವುದೇ ಆಮಿಷಗಳು ಇರ್ಕೊಡುದು ದೇವರ ಪೂಜೆಯಲ್ಲಿ. ನೀವು ಒಂದು ರೂಪಾಯಿ ಹಾಕಿದ್ರು ದೇವರಿಗೆ ಸಂತೋಷವೇ. ಇದ್ದವ ಎಷ್ಟು ಹಾಕ್ಬೋದು, ಅವನವನ ಭಾವನೆಗಳು. ದೇವರಿಗೆ ಹಣದಲ್ಲಿ ಅಲ್ಲ, ನೀವು ಮಾಡುವಂಥ ಅಭಿಷೇಕವು ಹೂವಿನ ಇದರಲ್ಲಿ ಒಂದು ಕಾಲದಲ್ಲಿ ಕಾಡಿನಲ್ಲಿ ಬೆಳೆಯುವ ಹೂಗಳಿಂದಲೇ ದೇವರನ್ನು ಅರ್ಚನೆ. ನೀವು ಬೇಡರ ಕಣ್ಣಪ್ಪದ ಯಕ್ಷಗಾನ ನೋಡಿರ್ಬೋದು ಎಲ್ಲಿ ಆದ್ರೂ.
ಹೌದು. ಈಗ ಎಷ್ಟು ಸಮಯದಿಂದ ಇದು ಕೊಡ್ತಾ ಇದ್ದಾರೆ ನೀರು?
ಯಾವುದು ಇದು ನಾನು ಇಪ್ಪತ್ತು ವರ್ಷದಿಂದಲೇ ಇಲ್ಲಿ ನಾವು, ಹೌದು, ಇಲ್ಲೇ ಮನೆ ನಂದು.
ನಿರಂತರವಾಗಿ ಕೊಡ್ತಾ ಇದ್ದಾರೆ.
ನಾನೇ ಅಲ್ಲಿ ಒಂದು ನಲ್ವತ್ತು ವರ್ಷ ಇದ್ದವನು, ನಿಮಗೆ ಗೊತ್ತಿರ್ಲಿಕ್ಕೆ ನಾನು ಸ್ಥಳದಲ್ಲೇ ಇದ್ದವನು. ಅಲ್ಲಿ ಒಂದು ಇಪ್ಪತ್ತು ವರ್ಷ ನಾನು ನಡುಗುಡ್ಡೆ ಅಂತ ಅಲ್ಲಿ ಬೇರೆ ಕಡೆ ಇದ್ದೆ. ಅಲ್ಲಿಂದ ಇಲ್ಲಿ ಬಂದ ಮೇಲೆ ಇಲ್ಲಿ ಯಾರ ಮನೆ ಇಲ್ಲ. ಇಷ್ಟು ದೂರದಿಂದ ನಡ್ಕೊಂಡು ನಮ್ಮ ಕಣ್ಣೆದುರು ಇಷ್ಟು ಸಾವಿರ ಜನ ಹೋಗುವಾಗ ನಾವು ಮನೆಗೆ ಗೇಟ್ ಹಾಕಿದ್ರೆ ಎಷ್ಟರ ಮಟ್ಟಿಗೆ ಸರಿ ಹೇಳಿ? ಜೀವ ಇದ್ದು ಅವಕಾಶ ಇಲ್ಲದವ ಒಳಗೆ ಮನೆ ಇದ್ದವ ತಂದು ನೀರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆಗ ನಾವು ಮನುಷ್ಯತ್ವ ಆ ಸುಡು ಬಿಸಿಲಿಗೆ ಎಷ್ಟೋ ಜನಗಳು ನಾನು ಪ್ರತಿ ವರ್ಷ ನೋಡ್ತೇನೆ, ಫಿಡ್ಸ್ ಹಿಡಿದು ಬಿದ್ದವರಿದ್ದಾರೆ, ಇಲ್ಲಿ ತಲೆ ತಿರುಗಿ ಬಿದ್ದವರು ಇರ್ತಾರೆ, ಬೇರೆ ಬೇರೆ ನಾನಾ ರೀತಿಯ ಪರಿಸ್ಥಿತಿಗಳು ಇರ್ತದೆ ಇಲ್ಲಿ. ಇಂಥದ್ದೆಲ್ಲ ಇರುವಾಗ ನಾವು ಮಾನವರಾಗಿ ಕಣ್ಣೆದುರು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳುವಂಥದ್ದಲ್ಲ. ನಮ್ಗೆ ಹಣ ಕೊಟ್ಟು ಅವರನ್ನು ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ದಾನಕ್ಕಿಂತ ಅನ್ನದಾನ ದೊಡ್ಡದು ಹೌದು, ಆದ್ರೆ ಮನುಷ್ಯನಿಗೆ ಹುಟ್ಟಿನಿಂದ ಕೊನೆಯ ತನಕ್ಕೆ ಸಾಯು ಮನುಷ್ಯನಿಗಾದ್ರೂ ನೀರೇ ಬೇಕಾಗುದು. ನೀರು ಪೂರ್ಣಾಹಾರ ಒಂದು ಭಾಗ, ಹಾಲು ಹೌದು, ನೀರು ಎಲ್ಲ ಹೊತ್ತಿಗೂ ಬೇಕು. ಆದ್ರಿಂದ ಈ ತಣ್ಣೀರನ್ನೇ ಯಾವುದು ಇದಕ್ಕೆ ಐಸಿ ಗೀಸಿ ಏನು ಹಾಕುವುದಿಲ್ಲ, ಈ ರೀತಿಯಲ್ಲಿ ಕೊಟ್ಕೊಂಡು ಇಷ್ಟು ವರ್ಷವೂ ಯಾತ್ರಿಕರಿಗೆ ಗೊತ್ತಿದೆ, ನಾನಿಲ್ಲಿ ಪ್ರತಿ ವರ್ಷ ಮಡಿಕೆ ನೀರಿಗಾಗಿ ಈ ಜಾಗಕ್ಕೆ ಬರ್ತಾರೆ. ಇದು ನಮ್ಮಿಂದ ಎಷ್ಟು ವರ್ಷ ಸಾಧ್ಯ ಇದೆ ಮಾಡ್ಕೊಂಡು ಹೋಗ್ತೇವೆ. ಇದಿಷ್ಟು ಬಿಟ್ರೆ ಇದರಲ್ಲಿ ಯಾವುದೇ ಒಂದು ವ್ಯಾವಹಾರಿಕದ ಸಂಬಂಧದ ಯಾವ ಯಾತ್ರಿಕನಿಂದ ನಾವು ಯಾವುದೇ ಸಂಭಾವನೆ ಪಡೆಯುವುದಾಗ್ಲಿ ಮತ್ತೊಂದು ಮಾಡುವುದಾಗ್ಲಿ ವ್ಯಾಪಾರಕ್ಕಾಗಿ ಓ ಅಲ್ಲೆಲ್ಲ ಇದ್ದಾರೆ ಅಂಗಡಿ ಇಟ್ಕೊಂಡು, ಅದಲ್ಲ, ಅದು ಅವನ ಸ್ವಾರ್ಥದ ವ್ಯವಹಾರ ಆಗ್ತದೆ. ಇದು ನಾವು ನಮ್ಮಿಂದ ಕೂಡಿದಷ್ಟು ಸಮಯದವರೆಗೆ ನಾವು ಗಂಡ ಹೆಂಡತಿ ಇಬ್ಬರು ಇಷ್ಟು ವರ್ಷವೂ ಮಾಡ್ತಾ ಬರ್ತಾ ಇದ್ದೇವೆ. ಇಷ್ಟೇ ಆ ಸ್ವಾಮಿಗೆ ಸಲ್ಲಿಸುವ ಸೇವೆ.
ನಮಗೆ ಒಳ್ಳೆಯದಾಗಿದೆ ಕ್ಷೇತ್ರದಲ್ಲಿ.
ಯಾಕಂದ್ರೆ ನನ್ನ ನಾವು ಇಲ್ಲಿ ಮಾಡಿದ ಸೇವೆ, ನಮ್ಮ ಮದುವೆ ಆದ ಮೂರು ಮಕ್ಕಳುಗಳು ಮದುವೆ ಆಗಿ ಮಕ್ಕಳೆಲ್ಲ ಆಗಿದೆ.
ತಂದೆ ತಾಯಿ ಎಲ್ಲ ಮೊದಲಿಂದ ಇಲ್ಲಿ ಬಂದು ಅವರು ತುಂಬಾ ಇದು
ಹಾಗೆ ನಮ್ಗೆ ನಂಬಿಕೆ ಏನಂದ್ರೆ ನಾವು ಇನ್ನೊಬ್ಬರಿಗೆ ಯಾರಿಗೂ ಕೇಡನ್ನು ಬಯಸುವುದಿಲ್ಲ. ನಾನು ಬಂದ ಯಾತ್ರಿಕರು ನೀವು ಬೇಕಾದ್ರೆ ಪ್ರಶ್ನೆ ಮಾಡ್ತಾರೆ, ಅವರಲ್ಲಿ ಕೇಳ್ಬೇಕಿದ್ರೆ ಇಲ್ಲಿಯ ಬಗ್ಗೆ ಯಾರಾದ್ರೂ ಒಬ್ಬ ಯಾತ್ರಿಕನ ನೀವು ಕರೆದು ಕೇಳಿ.
ಒಳ್ಳೆಯದಾಗಿದೆ ನಮಗೆ, ದೇವಸ್ಥಾನದಲ್ಲಿ ಒಳ್ಳೆಯದಾಗಿದೆ.
ಪ್ರತಿಯೊಬ್ರು ನಾನು ಹೇಳುವ ಕೆಲವು ಮಾತಿರ್ತದೆ, ಒಮ್ಮೊಮ್ಮೆ ಕೇಳಿ.
ನಮ್ಮ ತಂದೆ ತಾಯಿ ಎಲ್ಲ ಮೊದಲಿಂದ ತುಂಬ ಚಿಕ್ಕದಬ್ಬ ನಮ್ಮ ತಂದೆ ತಾಯಿ ಎಲ್ಲ ಮೊದಲಿಂದ ತುಂಬ ಇದು ದನಿಗಳಿಗೆ ತುಂಬ.
ಇವರನ್ನೇ ಈಗ ನಿಮ್ಗೆ ಹೆಚ್ಚು ಬೇಡ. ಹ್ಮ್ ಇಲ್ಲಿ ಅವರು ಜ್ಯೋತಿಷ್ಯ ಇದೆಲ್ಲ ಮಾಡ್ತಾ ಇದ್ರು ಹೆಗ್ಡೆ ಇವರಿಗೆಲ್ಲ.
ನಾವು ಸಣ್ಣದಿರುವಾಗ ಸಹ ಬರ್ತಿದ್ದೆವು.
ಆ ಸ್ವಾಮಿ ಸಾನ್ನಿಧ್ಯದಲ್ಲಿ ದುಡ್ದದ್ದಕ್ಕೆ ನಮಗೇನು ಬೇರೆ ಯಾವ ರೀತಿಯೂ ತೊಂದರೆ ಆಗಿಲ್ಲ.
ಅವರ ಆಶೀರ್ವಾದ ನಮಗೆ ದೇವನು ನೆನೆಸಿದೆಲ್ಲ ಆಗಿದೆ.
ಹಣ ನಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ, ದೇವರು ನನ್ಗೆ ಇದೊಂದು ಕೊಟ್ಟಿದ್ದಾನೆ, ಇದ್ರಲ್ಲೇ ಪ್ರಪಂಚ ನನ್ನದು ಇರುವಂತಹದ್ದು.
ಹಾಂ.
ಸ್ವಾಮಿ ಫಸ್ಟಿಗೆ ಹೇಳಿದ, ನಿನ್ಗೆ ಬೇರೆ ಏನು ಬೇಡ, ನೀನ್ ಮಾಡೋ ವೃತ್ತಿಯನ್ನು ನಿಸ್ವಾರ್ಥವಾಗಿ ಮಾಡು ಅಂತ. ಇನ್ನು ಕೊನೆಯದು ಒಂದು ವಾಕ್ಯ ಹೇಳ್ತೇನೆ. ಓ, ಇಲ್ಲಿ ಒಂದು ನಾನು ಆದಿತ್ಯಾದಿ ನವಗ್ರಹ ವೃಕ್ಷಧಾಮ ಅಂತ ಮಾಡಿದ್ದೇನೆ. ಮೂರ್ತಿಗಳಲ್ಲ, ನೂರ ಒಂದು ಜಾತಿಯ ಸಸ್ಯಗಳಿದ್ದು ನವಗ್ರಹಗಳ ಸಾನ್ನಿಧ್ಯ. ಅದು ಹೇಗೆ ಅಂದ್ರೆ ನಲವತ್ತೆಂಟು ದಿವಸದ ವ್ರತಾಚರಣೆ. ಮನುಷ್ಯನಿಗೆ ಪ್ರತಿಯೊಬ್ಬನಿಗೆ ಜೀವನದಲ್ಲಿ ಬರತಕ್ಕ ದೆಸೆಗಳಿಗೆ ಪರಿಹಾರಕ್ಕೆ ಅವನೇ ತಡೀರಿ, ಅವನೇ ಪರಿಹಾರ ಕಂಡುಕೊಳ್ಳುವುದು ಹೊರತು ನಾನಲ್ಲ. ನಿಮ್ಮ ಸಮಸ್ಯೆಗೆ ನೀವೇ ಪರಿಹಾರ ಕಂಡು ಹುಡುಕಿ ನೀವೇ ಅದಕ್ಕೆ ಯಾವುದು ಸಾಲ್ವ್ ಮಾಡಿಕೊಳ್ಳುವಂಥ ವಿಚಾರ ಹೊರತು ಇದಕ್ಕೆ ಒಂದು ರೂಪಾಯಿ ತಕೊಳ್ಳಿಕ್ಕಿಲ್ಲ. ಯಾರಲ್ಲಿ ಶುರುವಿಗೂ ಇಲ್ಲ, ಕಡೆಗೂ ಇಲ್ಲ. ಆ ಜಾಗದಲ್ಲಿ ಸಿಮೆಂಟ್ ಸ್ಪರ್ಶ ಇಲ್ಲ, ಭೂಮಿ ಹೇಗಿದೋ ಹಾಗೇನೆ. ಅರ್ಥ ಆಯ್ತಲ್ಲ? ಅವರವರ ದೆಸೆಗೆ ಸಂಬಂಧಪಟ್ಟ ಅವರ ಜಾತಕದಲ್ಲಿ ಏನಿದೆ, ಯಾರಾದರೂ ಒಳ್ಳೆ ತಿಳಿದಂಥ ಬ್ರಾಹ್ಮಣಸು ಅಥವಾ ಯಾರು ಜ್ಯೋತಿಷಿಗಳು ಒಳ್ಳೆಯವರಿದ್ರೆ ಅವರು ಆ ದೆಸೆಯ ಬಗ್ಗೆ ತಿಳಿಸಿದ್ದಿದ್ರೆ ಅವರು ಸ್ವ ಇಚ್ಛೆಯಿಂದ ಬರಬೇಕು. ನಾನು ಕರೆಸುವಂಥ ಕ್ರಮ ಇಲ್ಲ, ಪೇಪರಿಗೆ ಕೊಡುವುದಿಲ್ಲ, ಟಿ ವಿಗೆ ಕೊಡುವುದಿಲ್ಲ, ಫೋಟೋ ತೆಗೆಯುವುದಿಲ್ಲ. ಅವರಿಂದ ಒಂದು ರೂಪಾಯಿ ನಾವು ತಗೊಳ್ಳಿಕ್ಕಿಲ್ಲ. ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ರು, ಹರಿಜನ ಯಾವುದೇ ಜಾತಿಯ ವೃಕ್ಷಾರಾಧನೆ ಮಾಡಲಿಕ್ಕೆ ನಿಷಿದ್ಧತೆ ಇಲ್ಲ. ಅವರವರ ಮನೋಧರ್ಮದಲ್ಲಿ ನಾವು ಕರೆಸುವ ಕ್ರಮ ಇಲ್ಲ, ಯಾವುದೇ ಅಡ್ವರ್ಟೈಸ್ ಮಾಡಲಿಕ್ಕೂ ಇಲ್ಲ ನಾನು. ಆದ್ರಿಂದ ಇಲ್ಲಿ ಬರುವವರು ಇಷ್ಟು ವರ್ಷ ಬರ್ತಾರೆ, ಅವರವರ ಮನಸ್ಸಿನ ಕಾಮನ್ಗಳೇನಿದು ಕೇಳ್ತಾರೆ, ಹೋಗ್ತಾರೆ. ಅವರಿಗೆ ಒಳ್ಳೇದಾದದ್ದನ್ನು ಇಲ್ಲಿ ಬಂದಾಗ ನೀರು ಕುಡಿಯಾಗ ಸ್ವಾಮೀಜಿ ನೀವು ಕಳಸರ್ತಿ ಹೇಳಿದ್ದು ಆಗಿದೆ ಅನ್ನೋದು ಅವರ ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಇಲ್ಲ ಸಮಸ್ಯೆ ಇದ್ರೂ ಹೇಳ್ಕೊಳ್ತಾರೆ. ನನ್ನ ಮನಸ್ಸಿಗೆ ತೋಚಿದ ದೇವರಿಗೆ ಸರಿಯಾಗಿ ನಾನು ಏನು ಹೇಳಬೇಕು ಎರಡು ಮಾತು ಹೇಳಿಬಿಡ್ತೇನೆ. ಇಷ್ಟು ಬಿಟ್ಟರೆ ಮತ್ತೆ ಇಲ್ಲಿ ಯಾವುದೇ ಬೇರೆ ರೀತಿಯ ನೀವು ನೋಡ್ಬೋದು, ಇಲ್ಲಿ ಇಲ್ಲಿ ಬೋರ್ಡ್ ಹಾಕಿಯೋ ಮತ್ತೊಂದು ಮಾಡಿಯೋ ಇನ್ನೊಂದು ಮಾಡಿಯೋ ಪ್ರಚಾರಕ್ಕಾಗಿ ನಾನು ಇದನ್ನು ಈವರೆಗೆ ಮಾಡ್ತೇನೆ. ನನಗೀಗ ಸೆವೆಂಟಿ ಒನ್ ಇಯರ್ಸ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಅಪಘಾತ ಮತ್ತು ತುರ್ತು ಚಿಕಿತ್ಸಾ ಘಟಕ, ತೀವ್ರ ನಿಗಾ ಘಟಕ, ಸುಸಜ್ಜಿತ ಹವಾನಿಯಂತ್ರಿತ ಶಸ್ತ್ರಚಿಕಿತ್ಸಾ ಕೊಠಡಿ ಹಾಗೂ ಹೆರಿಗೆ ಕೊಠಡಿಗಳು, ನವಜಾತ ಶಿಶು ತೀವ್ರ ನಿಗಾ ಘಟಕ, ಔಷಧಾಲಯ, ಡಯಾಗ್ನಾಸ್ಟಿಕ್ ಸೌಲಭ್ಯಗಳಾದ ಅತ್ಯಾಧುನಿಕ ಮೆಡಿಕಲ್ ಲ್ಯಾಬೊರೇಟರಿ, ಸುಸಜ್ಜಿತ ಆಧುನಿಕ ಸೇವಾ ಸೌಲಭ್ಯವನ್ನೊಳಗೊಂಡ ಡಯಾಲಿಸಿಸ್ ಸೆಂಟರ್, ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ thirty two slice C T scanning, X-ray, ಹೃದಯ ರೋಗಿಗಳಿಗೆ ಟಿಎಂಟಿ ಟೆಸ್ಟ್ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯ. ಶ್ರೀ Dharmasthala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.